ಹೆಣ್ಣುಲಿ ಆದ್ರೆ ಆ ತಾಯಿ ಹುಲಿನೇ ಅದ್ರ ವಸಾಹತಲ್ಲಿ ಒಂದ್ ಸ್ವಲ್ಪ ಭಾಗನ ಮರಿಗಳಿಗೆ ಬಿಟ್ಕೊಡುತ್ತೆ. ಗಂಡು ಹುಲಿಗಳು ವಲಸೆ ಮಾಡ್ತವೆ. ಕೆಲವು ಸಲ ಮುದಿ ಹುಲಿಗಳು, ವಯಸ್ಸಾಗಿದ ಹುಲಿಗಳು, ಗಾಯ ಆಗಿರೋ ಹುಲಿಗಳು ಸಹ ಆಚೆ ಹೋಗಿ ಮೆಕ್ಕೆಜೋಳದ ತೋಟದಲ್ಲಿ ಸೇರ್ಕೊಳ್ಳೋದು, ಆ ಥರ ಎಲ್ಲ ನಡೆಯುತ್ತೆ ಸಂಘ. ನಂಗೆ ಇವಾಗಲೂ ಚೆನ್ನಾಗಿ ಜ್ಞಾಪಕ ಇದೆ, ಬೆಂಗಳೂರಲ್ಲಿ ಒಂದು ಚಿಕ್ಕಪೇಟೆಯಲ್ಲಿ ಒಂದು ಹೆಣ್ಣು ನೋಡಕ್ಕೆ ಹೋಗಿದ್ವಿ, ತುಮಕೂರಿಂದ ಬಂದಿದ್ವಿ. ಆ ಹುಡುಗಿ ಕೇಳಿದ್ಲು, ಓ ನೀವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ ಅಲ್ವಾ, ನೀವು ವಿದೇಶಕ್ಕೆ ಹೋಗ್ತಾ ಇಲ್ವಾ ಅಂತ. ಇಲ್ಲ ಅಂದ ತಕ್ಷಣ ಆ ಹುಡುಗಿ ನೇರವಾಗಿ ಹೇಳಿದ್ಲು, ನಂಗೆ ಇಷ್ಟ ಇಲ್ಲ ಈ ಹುಡುಗ ಮದುವೆ ಆಗೋದು ಸರ್, ನಂದು ಮದುವೆ ಆಯ್ತು ಸರ್ ಅಂತ. ಹಾ ಹಾ, ಭಾಳ ಗನಂದಾರಿ ಕೆಲಸ ಮಾಡಿದ್ಯಾ ಅಂದ್ರು. 2003ರಲ್ಲಿ ಮದುವೆ ಆದೆ. ನನ್ನ ಹೆಂಡತಿ UK ನಲ್ಲಿ, ನಾನಿಲ್ಲಿ.
ನಾವಾಡುವ ನುಡಿಯೇ ಕನ್ನಡ ನುಡಿ.
ಈಗ ನೋಡಿ, ಉದಾಹರಣೆಗೆ 2020ರಲ್ಲಿ ಕಾವೇರಿ ವನ್ಯಜೀವಿಧಾಮದಲ್ಲಿ ನಮ್ಗೊಂದು ಹುಲಿದು, ನಮ್ಮ ಕ್ಯಾಮ್ರಾ ಟ್ರ್ಯಾಪ್ನಲ್ಲಿ ಒಂದು ಹುಲಿದು ಚಿತ್ರ ಸಿಕ್ತು. ಅಲ್ಲಿ ತನಕ ಆ ಹುಲಿ ಆ ಪ್ರದೇಶದಲ್ಲಿ ಸಿಕ್ಕಿರಲಿಲ್ಲ ನಾವು. ಆಮೇಲೆ ಗೊತ್ತಾಯ್ತು ಆ ಹುಲಿ ಫೆಬ್ರವರಿ 2018ರಲ್ಲಿ ಈ ಕುಂದಕೆರೆ ವಲಯದಲ್ಲಿ ಬಂಡೀಪುರದಲ್ಲಿ ಹುಟ್ಟಿರೋ ಹುಲಿ ಅದು.
ರೆಕಾರ್ಡ್ಸ್ ಇದೆ.
ಹೌದು, ಕ್ಯಾಮ್ರಾ ಟ್ರ್ಯಾಪ್ ಫೋಟೋ ಇದೆ. ಅದ್ರ ಪ್ರತಿ ಹುಲಿ ಮೈ ಮೇಲಿರುವಂಥ ಪಟ್ಟೆಗಳು ಅದಕ್ಕೆ ಯುನೀಕ್ ಆಗಿರುತ್ತೆ. ನಮ್ಮ ಹೆಬ್ಬೆರಳು ಗುರುತಂತರ ಒಂದು ಹುಲಿ ಮೈ ಮೇಲಿರೋ ಪಟ್ಟೆಗಳು ಇನ್ನೊಂದು ಹುಲಿ ಮೈ ಮೇಲಿರೋದಿಲ್ಲ. ಅದೇ ಥರ ಚಿರತೆಗಳ ಮೈ ಮೇಲಿರುವಂಥ ಚುಕ್ಕೆ ಗುರುತುಗಳು ಇನ್ನೊಂದು ಹುಲಿ ಚಿರತೆ ಮೇಲಿರೋದಿಲ್ಲ. ಹಾಗಾಗಿ ಬಂಡೀಪುರದಲ್ಲಿ ಹುಟ್ಟಿರೋಂಥ ಹುಲಿ ಇಲ್ಲಿಂದ ಬಹುಶಃ ಮುದುಮಲೈಗೋ ಸತ್ಯಮಂಗಲಕ್ಕೋ ಹೋಗಿ, ಅಲ್ಲಿಂದ ಬಹುಶಃ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿ, ಅಲ್ಲಿಂದ ಮಹದೇಶ್ವರ ಬೆಟ್ಟಕ್ಕೆ ಬಂದು, ಅಲ್ಲಿಂದ ಕಾವೇರಿ ವನ್ಯಜೀವಿ ಧಾಮಕ್ಕೆ ಬಂದು ಸೇರ್ಕೊಂಡಿದೆ. ಈಗಲೂ ಇದೆ ಆ ಹುಲಿ, ಗಂಡು ಹುಲಿ ಅದು.
ಕಾವೇರಿ ವನ್ಯಧಾಮ ಅಂತಂದರೆ ಮುತ್ತತ್ತಿ ಅಲ್ಗೂರು.
ಅಲ್ಲಿ ತನಕ ಬಂದಿದೆ. ಸೋಲಿಗೆರೆ, ಮುತ್ತತ್ತಿ ಅಲ್ಲೆಲ್ಲ ಓಡಾಡುತ್ತೆ ಆ ಹುಲಿ. ಇವಾಗ ಹುಟ್ಟಿರೋದಿಲ್ಲಿ ಬಂಡೀಪುರದಲ್ಲಿ,
ಅಂದರೆ ಕನಕಪುರ ಸುತ್ತಮುತ್ತ ಓಡಾಡ್ತಿದೆ ಅದು.
ಹುಟ್ಟಿರೋದು ನೋಡಿದ್ರೆ ಬಂಡೀಪುರದಲ್ಲಿ. ಗಂಡು ಹುಲಿಗಳು ಈ ಥರ ದೂರ ದೂರದ ಪ್ರದೇಶಗಳು ಹೋಗ್ತಾ ಇದೆ.
ಎಷ್ಟು ಒಂದು 200 ಕಿಲೋಮೀಟ್ರ್ ಹೋಗಿದೆ.
250 ಕಿಲೋಮೀಟರ್ ಆಗುತ್ತೆ. ಕಾಗೆ ಹಾರ್ದಂಗೆ ಹಾರಿದ್ರು ಪಕ್ಷಿ ಥರ 260 ಕಿಲೋಮೀಟರ್ ಆಗುತ್ತೆ ಇಲ್ಲಿಗೆ. ಅದು ನಡ್ಕೊಂಡು ಹೋಗಿದ್ರೆ ಇನ್ನೆಷ್ಟು ಕಿಲೋಮೀಟರ್ ಹೋಗಿದೆಯೋ ಗೊತ್ತಿಲ್ಲ.
ಇಷ್ಟು ಟೆರಿಟರಿ ಫೈಟ್ ಮಧ್ಯೆ ಬೇರೆ ಹುಲಿ ಸಿಕ್ಕರೆ ಅದೆಲ್ಲ ಬದುಕಿ ಮಾಡಿ ಏನು ಎಂಥ ರೋಚಕ ಬದುಕದ್ರದು.
ಹಾ ಹೌದು, ಹೆಣ್ಣುಲಿ ಆದರೆ ಆ ತಾಯಿ ಹುಲಿನೇ ಅದ್ರ ವಸಾಹತಲ್ಲಿ ಒಂದು ಸ್ವಲ್ಪ ಭಾಗನ ಮರಿಗಳಿಗೆ ಬಿಟ್ಕೊಡುತ್ತೆ.
ಓ,
ಅಲ್ಲೇ ಸೆಟ್ಲ್ ಆಗಿಬಿಡ್ತವೆ ಹೆಣ್ಣು ಹುಲಿಗಳು, ಅಲ್ಲೇ ಸುತ್ತಮುತ್ತನೇ. ಇಷ್ಟು ದೂರದಾಗಿ ವಲಸೆ ಮಾಡೋದಿಲ್ಲ. ಗಂಡು ಹುಲಿಗಳು ವಲಸೆ ಮಾಡ್ತವೆ. ಅವಕ್ಕೆ ಈ ಥರ ಜಾಗ ಬೇಕಲ್ಲ ಆಚೆ ಕಡೆ.
ತನ್ನ ಸಾಮ್ರಾಜ್ಯ ಬೇಕಲ್ಲ.
ಹಾ, ಸಾಮ್ರಾಜ್ಯಕ್ಕೆ ಜಾಗ ಬೇಕು, ಕಾಡು ಬೇಕು. ಈಗ ನಾಗರಹೊಳೆಯಲ್ಲಿ ಹೆಚ್ಚಾದರೆ ಅವುಗಳು ಹೋಗ್ಲಿಕ್ಕೆ ನಂತರ ನಾಗರಹೊಳೆಯಿಂದ ಬಂಡೀಪುರಕ್ಕೆ ಬರಬೇಕು. ಬಂಡೀಪುರದಲ್ಲೂ ಹುಲಿ ಸಂಖ್ಯೆ ಜಾಸ್ತಿ ಇದೆ. ನಾಗರಹೊಳೆಯ ಪಶ್ಚಿಮಕ್ಕೆ ಹೋದರೆ ಅಲ್ಲಿ ಕಾಫಿ ತೋಟಗಳು ಸಿಗುತ್ತೆ, ಅಲ್ಲೂ.
ಅಲ್ಲಿ ಕೊನೆಗೆ ಏನಾಗುತ್ತೆ, ಕೆಲವು ನರಭಕ್ಷಗಳಾಗ್ಬಿಡ್ತವೆ, ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ ಶುರು ಆಗ್ತವೆ.
ಹೌದು ಹೌದು, ಆವಾಗ ಹುಲಿ ಹಿಡಿತಾರೆ ಅಥವಾ ಗುಂಡಿಗೆ ಕೊಲ್ಬೇಕಾಗತ್ತೆ ಕೆಲವು ಸಮಯಗಳಲ್ಲಿ. ಈಗ ಬಂಡೀಪುರದ ಉತ್ತರ ಭಾಗಕ್ಕೆ ಸಂಪೂರ್ಣವಾಗಿ ಒಣ ಪ್ರದೇಶ, ಕಾಡು ಬಿಟ್ಟರೆ ಅಲ್ಲೆಲ್ಲ ಬರೀ ಕೃಷಿ ಭೂಮಿನೇ, ಇನ್ನೇನು ಇಲ್ಲ. ಕೆಲವು ಸಲ ಮುದಿ ಹುಲಿಗಳು, ವಯಸ್ಸಾಗಿದ ಹುಲಿಗಳು, ಗಾಯ ಆಗಿರೋ ಹುಲಿಗಳು ಸಹ ಆಚೆ ಹೋಗಿ ಮೆಕ್ಕೆಜೋಳದ ತೋಟದಲ್ಲಿ ಸೇರ್ಕೊಳ್ಳೋದು, ಆ ಥರ ಎಲ್ಲ ನಡೆಯುತ್ತೆ ಸಂಘರ್ಷ.
ದನ ಹಿಡಿಯೋದು.
ದನ ಹಿಡಿಯೋದು ಅದೆಲ್ಲ ಆಗುತ್ತೆ. ಅದು ಸಂಘರ್ಷಕ್ಕೆ ಈಡು ಮಾಡಿಕೊಡುತ್ತೆ. ಯಾಕೆ ಅಂದರೆ ಇಲ್ಲಿ ಸಂಖ್ಯೆ ಜಾಸ್ತಿ ಆಗೋಗಿದೆ. ಇಲ್ಲಿಂದ ಬೇರೆ ಕಡೆ ಪ್ರದೇಶಕ್ಕೆ ಹೋಗೋಕೆ ಈ ಮುದುಮಲೆಯಲ್ಲೂ ಸಂಖ್ಯೆ ಜಾಸ್ತಿ ಇದೆ, ಸತ್ಯಮಂಗಲಲ್ಲೂ ಸಂಖ್ಯೆ ಜಾಸ್ತಿ ಇದೆ. ಇನ್ನು ಉಳಿದಿರೋ ಜಾಗ ಅಂತ ಹೇಳಿದ್ರೆ ಮಲೆ ಮಹದೇಶ್ವರ ಬೆಟ್ಟ, ಕಾವೇರಿ. ಇಲ್ಲ ಈ ಕಡೆ ಉತ್ತರಕ್ಕೆ ಹೋದರೆ ನಾಗರಹೊಳೆ ದಾಟಿ ಪುಷ್ಪಗಿರಿ, ಬ್ರಹ್ಮಗಿರಿ ಕಡೆ ಹೋಗ್ಬೇಕು. ಅವು ಪುಷ್ಪಗಿರಿ ಒಂದು ಹುಲಿ ಅಂತೂ ಬಂಡೀಪುರದಲ್ಲಿ ಹುಟ್ಟಿದ್ದು ಅಣಸಿ ದಾಂಡೇಲಿಯಲ್ಲಿ ಸಿಕ್ಕಿದೆ. ಇಲ್ಲಿಂದ ಅಷ್ಟು ದೂರ ಹೋಗಿದೆ ಅದು.
ಯಾವ ರೂಟಲ್ಲಿ?
ಹೆಂಗೋಯ್ತು ಅದಕ್ಕೆ ಗೊತ್ತು.
ಮಧ್ಯೆ ಅಷ್ಟು ಊರುಗಳಿದಾವೆ, ಅಷ್ಟು
ಕಾಡು ಮಧ್ಯನೇ ಹೋಗಿದೆ. ಇಲ್ಲ, ಇಲ್ಲಿಂದ ಅಣಸಿ ದಾಂಡೇಲಿ ತನಕನೂ ಕಾಡಿದೆ, ಪಶ್ಚಿಮ ಘಟ್ಟ ಇದೆ.
ಪಶ್ಚಿಮ ಘಟ್ಟ ಇದೆ,
ಅಲ್ಲಿ ಎಲ್ಲೆಲ್ಲೋ ಹೇಗೆ ಹೋಗಿದೆ ಅಂತ ಅದು ಯಾರಿಗೂ ಯಾರ ಎಣೆಗೂ ಸಿಗ್ದಲ್ಲ ಇರುವಂಥ.
ಅಂದರೆ ತನ್ನ ಬದುಕಿನ ಹುಡುಕಾಟ ಅದಕ್ಕೆ.
ಹೌದು ಹೌದು. ನೋಡಿ, ಇದೇ ಯಾಕೆ ನಾವು ಆವಾಸ ಸ್ಥಾನಗಳನ್ನು ವೈಜ್ಞಾನಿಕವಾಗಿ ಸಂರಕ್ಷಣೆ ಮಾಡಬೇಕು ಅನ್ನೋದು ಇದೊಂದು ದೊಡ್ಡ ಕಾರಣ. ನಾವಿಲ್ಲಿ ಹುಲಿ ಜಾಸ್ತಿ ಆಗಿದೆ ಅನ್ನೋದು ಸಂಭ್ರಮ ಪಡೋದೊಂದು, ಆದರೆ ಈ ಪ್ರದೇಶಕ್ಕೆ ನೈಸರ್ಗಿಕವಾಗಿ ಸಮತೋಲನದಲ್ಲಿ ಎಷ್ಟು ಹುಲಿಗಳಿರಬೇಕೋ ಅಷ್ಟೇ ಇರಬೇಕು. ಅದಕ್ಕಿಂತ ಜಾಸ್ತಿ ಆದರೆ ಇನ್ನುಳಿದ ಎಲ್ಲ ತೊಂದರೆಗಳು ಪ್ರಾರಂಭ ಆಗುತ್ತೆ. ಹಾಗಾಗಿ ವನ್ಯಜೀವಿ ಸಂರಕ್ಷಣೆ, ವನ್ಯಜೀವಿಗಳನ್ನು ನಾವು ಹೇಗೆ ನಿರ್ವಹಣೆ ಮಾಡ್ತೀವಿ ಅನ್ನೋದು ವೈಜ್ಞಾನಿಕವಾಗಿ ದೃಷ್ಟಿಕೋನದಿಂದ ಮಾಡಬೇಕು, ಅನುಭವದ ದೃಷ್ಟಿಕೋನದಲ್ಲಿ ಮಾಡಬೇಕು. ನಾವು ಕೇವಲ ಹುಲಿ ಸಂಖ್ಯೆ ಜಾಸ್ತಿ ಮಾಡ್ತೀವಿ ಅನ್ನೋದು ತಪ್ಪು.
ಸೊ ಆ ಥರ ನಿಮ್ಮದು ಕಾಲೇಜ್ ಡೇಸು ಅಥವಾ ಶಾಲಾ ದಿನಗಳ, ಹೈಸ್ಕೂಲ್ ದಿನಗಳ ಓಡಾಟದ ಅನುಭವ.
ಹಾಂ, ಅದಾದಮೇಲೆ ಇಂಜಿನಿಯರಿಂಗ್ ಮಾಡಿದೆ. ಮಧ್ಯದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಇಂಜಿನಿಯರಿಂಗ್ ಬೇಡ, ನಾವು ವೈಲ್ಡ್ ಲೈಫೇ ಮಾಡಬೇಕು ಅಂತ ಆಸಕ್ತಿಯಿಂದ ಮೂರನೇ ವರ್ಷದಲ್ಲಿ ಬಿಟ್ಬಿಟ್ಟೆ ಇಂಜಿನಿಯರಿಂಗ್ನ.
ವಾವ್.
ಬಿಟ್ಬಿಟ್ಟು WWF ಅನ್ನೋ ಸಂಸ್ಥೆ ಸೇರಿ ಕೊಕ್ಕರೆಬೆಳ್ಳೂರಲ್ಲಿ ಹೋಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಈ ಹೆಜ್ಜಾರ್ಲೆ ಅಂತಾರೆ, ಪೆಲಿಕನ್ ಅಂತ
ಅದೇ ವಲಸೆ ಬರ್ತಾವಲ್ಲ ಮರಿ
ಅಂತ ಅಂದ್ಕೊಂಡಿದ್ರು ಅಲ್ಲಿ ತನಕ ವಲಸೆ ಬರ್ತವೆ ಅಂತ.
ಅಲ್ವಾ?
ಹಾಂ, ವಲಸೆ ಬರೋದಿಲ್ಲ, ಅವು ಅಲ್ಲೇ ಸ್ಥಳೀಯಲ್ಲೇ ಸುತ್ತಮುತ್ತ ಮದ್ದೂರು, ಮಳವಳ್ಳಿ ಅಲ್ಲೇ ಇಲ್ಲೇ ಕೆರೆಗಳಲ್ಲಿ ಇರ್ತವೆ ವರ್ಷ ಪೂರ್ತಿ. ಸಂತಾನೋತ್ಪತ್ತಿ ಮಾಡುವ ಸಮಯದಲ್ಲಿ ಮಾತ್ರ ಅಕ್ಟೋಬರಿಂದ ಕೊಕ್ಕರೆಬೆಳ್ಳೂರಿಗೆ ಬಂದು ಮರಿ ಮಾಡ್ತವೆ. ಕೊಕ್ಕರೆಬೆಳ್ಳೂರು ಮಾತ್ರ ಅಲ್ಲ, ಈಗ ಬೆಂಗಳೂರು ಹೆಬ್ಬಾಳ ಕೆರೆಯಲ್ಲೂ ಮಾಡ್ತವೆ, ರಂಗನತಿಟ್ಟಲ್ಲಿ ಮಾಡ್ತವೆ, ಈ ಥರ ಹಲವಾರು ಜಾಗಗಳಲ್ಲಿ ಸಂತಾನೋತ್ಪತ್ತಿ ಮಾಡ್ತವೆ,
ಅಂದರೆ ಅವುಗಳಿಗೆ ಎಲ್ಲಿ ತನ್ನ ಸಂತಾನ ಬೆಳೆಸೋಕೆ ಜಾಗ ಇದೆ ಅಲ್ಲೆಲ್ಲ.
ಅಲ್ಲೆಲ್ಲ ಮಾಡ್ತವೆ. ಮತ್ತು ಬಣ್ಣದ ಕೊಕ್ಕರೆ, ಪೇಂಟೆಡ್ ಸ್ಟಾರ್ಕ್ ಅಂತ, ಇವೆರಡು ಆ ಹಳ್ಳಿಯಲ್ಲಿ ಗೂಡು ಕಟ್ತಾ ಇದ್ವು. ಎಷ್ಟು ಸಂಖ್ಯೆ ಇದೆ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ ಅಲ್ಲಿ ತನಕ. ಅದ್ರ ಮೇಲೆ ರಿಸರ್ಚ್ ಮಾಡೋಕ್ಕೆ ನಾನೊಂದು WWF ಸಂಸ್ಥೆಗೆ ಅವರು ನಮಗೊಂದು ಚಿಕ್ಕ ಗ್ರ್ಯಾಂಟ್ ಕೊಟ್ಟರು. 2000 ರೂಪಾಯಿ ತಿಂಗಳ ಕೊಡೋರು, ಸಂಬಳ, ಓಡಾಟ, ಕೆಲಸದ್ದು ಎಲ್ಲ ಸೇರಿ.
ಯಾವ ವರ್ಷ ಅದು?
ಇದು 92, 93ರಲ್ಲಿ.
31, 32 ವರ್ಷದಿಂದ.
ಹಾಂ, ಅಲ್ಲೋಗಿ ಕೊಕ್ಕರೆಬೆಳ್ಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಓ,
ಅಲ್ಲೊಬ್ರು ಮನೆಗೆ ಹೋಗಿ ಕೇಳಿ, ಅಲ್ಲೇನು ಅವಾಗೇನು ಉಳ್ಕೊಳ್ಳೋಕೆ ಜಾಗ ಇರಲಿಲ್ಲ, ಏನಿಲ್ಲ ಅಲ್ಲ.
ರಿಸರ್ಚ್.
ಒಬ್ಬರು ಮನೇಲಿ ರೂಮ್ ಬಾಡಿಗೆ ಸಿಗುತ್ತಾ ಅಂದ್ರೆ, ಬನ್ನಿ ಬನ್ನಿ ಉಳ್ಕೊಳ್ಳಿ, ರೂಮ್ ಬಾಡಿಗೆನೂ ಬೇಡ ಏನು ಬೇಡ, ನಮ್ಮ ಮನೇಲಿ ಉಳ್ಕೊಳ್ಳಿ ಅಂದರು. ಏನು ಅಂದರೆ ಕುರಿ ಮಂದೆ ಪಕ್ಕ. ನನಗೆ ಸ್ವಲ್ಪ ಕಷ್ಟ ಆಯ್ತು ಅದು, ಕುರಿ ಜೊತೆ ರಾತ್ರಿ ಎಲ್ಲ ಮಲಗೋದು, ವಾಸನೆ ಹುಚ್ಚೆ ಉಯ್ಯುತ್ತೆ.
ಕಿರ್ಚುತ್ತೆ,
ಹಿಕ್ಕೆ ಹಾಕುತ್ತೆ, ಕಿರ್ಚುತ್ತೆ ಎಲ್ಲ. ಕೊನೆಗೆ ಅಲ್ಲಿ ಊರಲ್ಲಿ ಗೌಡ್ರಿದ್ರು ಒಬ್ಬರು, ಗೌಡ್ರು ಪರಿಚಯ ಆಗಿದ್ರು. ಅವ್ರಿಗೆ ಹೇಳ್ದೆ, ಸರ್ ನಂಗೊಂಚೂರು ಈ ಥರ ಕುರಿ ಪಕ್ಕ ಮಲ್ಕೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ ನನಗೆ ಅಂತ.
ಮಲ್ಕೊಳಕ್ಕೆ ವ್ಯವಸ್ಥೆ ಮಾಡಿ.
ಆಯಿತು ಬಾಪ್ಪ ನಮ್ಮ ಮನೇಲೇ ಬಾ ಅಂತೇಳಿ ಅವ್ರ ಮನೇಲಿ ಜಗಲಿಲಿ ಒಂದು ಚಿಕ್ಕ ರೂಮ್ ಇತ್ತು, ಆ ರೂಮ್ ನಂಗೆ ಬಿಟ್ಕೊಟ್ರು ಅವರು, ಗೌಡ್ರು, ತಮ್ಮೇಗೌಡ್ರು ಅಂತೇಳಿ, ಆ ಪುಟ್ಟೇಗೌಡ್ರು ಅಂತ. ಅಲ್ಲಿ ಬಿಟ್ಕೊಟ್ರಲ್ಲ, ಆ ರೂಮ್ನಲ್ಲಿ ಉಳ್ಕೊಂಡಿರ್ತಿದ್ದೆ. ಅಲ್ಲೇ ನಂದೆಲ್ಲ ಪ್ರಪಂಚ ಅದು. ಅವಾಗ ಹಳ್ಳಿಲಿ ಎಲ್ಲರದು ಪರಿಚಯ ಆಯಿತು. ಗೌಡ್ರು ಮನೆಯವರು ಅಷ್ಟೇ ನನಗೆ ಕರೆದು ಕರೆದು ಊಟ ಹಾಕೋರು, ಪಾಪ ದಿವಸ ಊಟ ಹಾಕೋರು. ಇವತ್ತೂ ನಂಗೆ ಜ್ಞಾಪಿಸ್ಕೋತೀನಿ ಅವ್ರಿಗೆ. ಅವ್ರ ಮಗ ನನಗೆ ಇವತ್ತೂ ಚೆನ್ನಾಗಿ ಪರಿಚಯ. ಇತ್ತೀಚೆಗೆ ಅವ್ರ ಮಗಳದು ಮದುವೆ ಆಗಿತ್ತು, ಅದಕ್ಕೂ ನಾವು ಹೋಗಿದ್ವಿ. 32 ವರ್ಷದ ಗೌಡ್ರು ತೀರೋಗಿದ್ದಾರೆ, ಹಿರಿಗೌಡರು. ಅವ್ರ ತಾಯಿ, ಅವ್ರ ಹೆಂಡತಿ ಇವಾಗ್ಲೂ ಅಷ್ಟೇ, ನಾನು ಹೋದರೆ ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾರೆ, ಯಾವಾಗಲೂ ಆಡ್ಕೊಂಡು ನಗ್ತಾರೆ. ಅವ್ರ ಮನೇಲಿ ಮುದ್ದೆ, ದಿವಸ ಮುದ್ದೆ.
ಹಾಂ, ಗೌಡ್ರ ಮನೆ
ಆಮೇಲೆ ನಾನು ತಿಂಡಿಗೆ ಒಂದ್ಸಲ ಕೇಳ್ಬಿಟ್ಟಿದ್ನಂತೆ, ತಿಂಡಿಗೇನು ರೊಟ್ಟಿ ದೋಸೆ ಮಾಡಲ್ವಾ ಅಂತ. ಅದನ್ನ ಹೇಳ್ಕೊಂಡು ಇವಾಗಲೂ ನಗ್ತಾರೆ ಅವರು, ಅವ್ರ ಹೆಂಡ್ತಿ ನಂಗೆ ಇವಾಗಲೂ ನಗ್ತಾರೆ.
ದೋಸೆ ಕೇಳ್ತಾ ಇದ್ದಾನು. ಓಕೆ,
ಹಂಗಾಗಿ ಕೊಕ್ಕರೆಬೆಳ್ಳೂರಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆದರೆ ಆ ಕೊಕ್ಕರೆಬೆಳ್ಳೂರಲ್ಲಿ ಕೆಲಸ ಮಾಡ್ಬೇಕಾದ್ರೆ ನನಗೊಂಥರ ಜ್ಞಾನೋದಯ ಆಯಿತು. ನಾವು ವನ್ಯಜೀವಿ ವಿಜ್ಞಾನ ಮಾಡಬೇಕು ಅಂದ್ರೂ ಡಿಗ್ರಿ ಅನ್ನೋದು ಬಹಳ ಮುಖ್ಯ, ಡಿಗ್ರಿ ಬೇಕೇ ಬೇಕು ಅಂಥೇಳಿ. ಹೌದು, ವನ್ಯಜೀವಿ ಅಂತ ಹೇಳಿದ್ರೆ ನಾವು ಬರೀ ವನ್ಯಜೀವಿ ನೋಡಿ ಖುಷಿ ಪಡೋದಲ್ಲ, ವಿಜ್ಞಾನ ಮಾಡಬೇಕು ಅಂದರೆ ನಮಗೆ ಈ ಮ್ಯಾಥಮೆಟಿಕ್ಸ್ ಗೊತ್ತಿರಬೇಕು, ಬಯಾಲಜಿ ಗೊತ್ತಿರಬೇಕು, ಇನ್ನಿತರ ಹಲವಾರು ವಿಚಾರಗಳು, ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿರಬೇಕು. ಹಂಗಾಗಿ ಇದು ಎಲ್ಲ GIS ಗೊತ್ತಿರಬೇಕು. ಇವಾಗ ಅದೆಲ್ಲ ಗೊತ್ತಿರಬೇಕು ಅಂತ ಹೇಳಿದ್ರೆ, ಮತ್ತು ಅದರೊಳಗೆ ಮುಂದುವರಿಬೇಕು ಅಂತ ಹೇಳಿದ್ರೆ ನಾಳೆ MSc ಮಾಡಬೇಕು. MSc ಮಾಡಬೇಕು ಅಂದರೆ ಡಿಗ್ರಿ ಅಂತೂ ಬೇಕೇ ಬೇಕು ಅಂತ ಆವಾಗ ನನಗೊಂಥರ ಜ್ಞಾನೋದಯ ಆಯಿತು. ವಾಪಸ್ ಹೋಗಿ ಇಂಜಿನಿಯರಿಂಗ್ ಸೇರಿಕೊಂಡು ಇಂಜಿನಿಯರಿಂಗ್ ಮುಗಿಸ್ದೆ. ಆವಾಗ
ಅದೇನಾಯ್ತು, ಕೊಕ್ಕರೆ ಎಣಿಸ್ಲಿಲ್ಲ?
ಆ ಕೊಕ್ಕರೆ 1.25 ವರ್ಷ ಮಾಡಿಬಿಟ್ಟು ಬಿಟ್ಬಿಟ್ಟೆ. ಯಾಕಂದ್ರೆ ಇಂಜಿನಿಯರಿಂಗ್ ಬೇಕು ಅಂತ ಗೊತ್ತಾಯ್ತಲ್ಲ, ಇಲ್ದ್ರ ಮನೇಲಿ ಎಷ್ಟಂದ್ರೂ ನಾನು ಅರ್ಥ ಮಾಡ್ಕೊಂಡಿರಲಿಲ್ಲ. ಹೋಗಿ ಇಂಜಿನಿಯರಿಂಗ್ ಮುಗಿಸಿ ಆಮೇಲೆ ಒಂದು ವರ್ಷ, 1-2 ವರ್ಷ ಜರ್ಮನಿಯಲ್ಲಿದ್ದೆ, ಆಮೇಲೆ ಕೆನಡಾದಲ್ಲಿದ್ದೆ.
On job.
ಅದೆಲ್ಲ ಬಿಟ್ಬಿಟ್ಟು ಆಮೇಲೆ 96ರಲ್ಲಿ ಇಲ್ಲಪ್ಪ ನಂಗೆ ವೈಲ್ಡ್ ಲೈಫೇ ಮಾಡಬೇಕು ಅಂತ ನಿರ್ಧಾರ ಮಾಡಿ ವಾಪಸ್ ಊರಿಗೆ ಬಂದ್ಬಿಟ್ಟೆ ತುಮಕೂರಿಗೆ.
ಬಟ್ ನಿಮ್ಗೆ ನೋಡಿ, ಜರ್ಮನಿಯಲ್ಲಿ ಅಲ್ಲೆಲ್ಲ ಇದ್ದಾಗ ನಿಮ್ಗೆ ಇಂಜಿನಿಯರಿಂಗ್ ಹಿನ್ನೆಲೆ ಇದ್ದಾಗ ಒಳ್ಳೆ ಸಂಬಳ ಬರ್ತಿರುತ್ತೆ, ಜೀವನ ಒಂದು ಹದವಾಗಿ ಹೋಗ್ತಿರುತ್ತೆ. So why so much risk?
ಈ ವನ್ಯಜೀವಿಗಳ ಹಿಡಿತ ಸೆಳೆತ ಇತ್ತಲ್ಲ, ನಾನು ಹೇಳಿದ್ನಲ್ಲ ಮುಂಚೆನೆ, ನಮಗೆ ವನ್ಯಜೀವಿಗಳು ಅನ್ನೋದು ಜೀವನ, ನಮಗದು ಕಾಯಕ ಅಲ್ಲ, ಕೆಲಸ ಅಲ್ಲ, ನಮಗದು ನಮ್ಮ ಜೀವನ ಅದು.
ಅಥವಾ ದುಡಿಮೆ ದಾರಿ ಇಲ್ಲ.
ನಾವು ಆವಾಗಲೇ ನಾವು ನಿರ್ಧಾರ ಮಾಡಿದ್ವಿ, ನಮ್ಮ ಜೀವನದಲ್ಲಿ ನಾವು ವನ್ಯಜೀವಿಗಳಲ್ಲೇ ಮುಂದುವರಿತಾ ಹೋದರೆ ನಮಗೆ ದುಡ್ಡು ಹೆಚ್ಚು ಬರ್ದಲೇ ಇರ್ಬೋದು, ಆದರೆ ಸಂತೋಷ ಇರುತ್ತೆ ಅಂತ ನನಗೆ ಗೊತ್ತಿತ್ತು. ತುಮಕೂರಿಗೆ ಬಂದು ತುಮಕೂರಲ್ಲಿ ಸ್ವಲ್ಪ ದಿವಸ ಕೆಲಸ ಮಾಡಿ ಆಮೇಲೆ ಒಂದು ದಿವಸ ಇಲ್ಲಪ್ಪ ಸಾಕಾಯಿತು ಅಂತೇಳಿ 98ರಲ್ಲಿ ನಮ್ಮ ತಂದೆಗೆ ಹೋಗಿ ಕೇಳಿದೆ, ನಾನು ಬಿಟ್ಬಿಡ್ತೀನಿ ಇಂಜಿನಿಯರಿಂಗ್ ಕಾಯಕನ, ನಾನು ವನ್ಯಜೀವಿಗಳು ಮಾಡ್ತೀನಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಮನೆಗೆ ಸೇರಿಸ್ಬೇಕು ಅಂತ.
3 Idiots cinema ಥರ ಅವ್ರಿಗೆ ಹೋಗಿ ಕೇಳ್ತಾನಲ್ಲ, ಫೋಟೋ ತೆಗಿತೀನಿ ಅಂತ.
ಆದರೆ ಅದು ವಾಸ್ತವ ಅಲ್ಲ ನನ್ನ ಪ್ರಕಾರ. 3 Idiots ಬರೀ ಗ್ಲಾಮರ್ ಪಾರ್ಟ್ ತೋರಿಸ್ತಾರೆ, ಕಷ್ಟನ ತೋರಿಸಲ್ಲ ಅದರಲ್ಲಿ. ನಾವು ಆವಾಗ ನಮ್ಮ ತಂದೆ ಆಯ್ತಪ್ಪ ಅಂತೇಳಿ ನೋಡಿ ನೋಡಿ ನಮ್ಮ ತಂದೆ ಗುಬ್ಬಿಯಿಂದ ಬಂದು ಅವರು ಕಷ್ಟಪಟ್ಟು ಅವರು ಇದು 9 ಜನ ಮಕ್ಕಳು ನಮ್ಮ ತಂದೆಗೆ, ಅಕ್ಕ ತಂದೆ, ನಮ್ಮ ತಾಯಿ ಕಡೆನೂ 9 ಜನ, ದೊಡ್ಡ ಕುಟುಂಬ. ಆ ಥರ ಗ್ರಾಮೀಣ ಪ್ರದೇಶದಿಂದ ಬಂದ್ರೂ ಅವ್ರು ದೊಡ್ಡ ಮನಸ್ಸು ಮಾಡಿ ಆಯಿತು ಹೋಗಪ್ಪ ಅಂತ ಕಳಿಸ್ಕೊಟ್ರು. ಇಂಜಿನಿಯರಿಂಗು ಆದರೆ ಬೇರೆ ದಾರಿನೇ ಬೇರೆ. ಇವಾಗ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಇವತ್ತು ವೈಸ್ ಪ್ರೆಸಿಡೆಂಟ್ಗಳು, ಜನರಲ್ ಮ್ಯಾನೇಜರ್ಗಳಾಗಿದ್ದಾರೆ IT ಕಂಪ್ನಿಗಳಲ್ಲಿ,
ಲಕ್ಷಗಟ್ಟಲೆ ಪ್ಯಾಕೇಜು.
ತುಂಬ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಅದನ್ನೆಲ್ಲ ಬಿಟ್ಟು ನಮ್ಮ ತಂದೆಯವರು ಹೋಗಲಿ ಅಂತ ಕಳಿಸ್ಕೊಟ್ರಲ್ಲ, ಅವ್ರ ಮನಸ್ಸು ದೊಡ್ಡದು.
ನೀವೆಷ್ಟು ಮಕ್ಕಳು?
ನಾವು 3 ಜನ. ನಮ್ಮ ಅಣ್ಣ ತುಮಕೂರಲ್ಲೇ ಇದ್ದಾನೆ ನಮ್ಮ ತಂದೆ ತಾಯಿ ಜೊತೆ, ನಮ್ಮ ಅಕ್ಕ ಬೆಂಗಳೂರಲ್ಲಿದ್ದಾರೆ. ನಾವು 3 ಜನ ಮಕ್ಕಳ.
ನೀವು ಕೊನೆ ಮಗ?
ನಾನು ಕೊನೆಯವನು.
ನೀವು ಕೊನೆ ಮಗ?
ಹಾಗಾಗಿ ವನ್ಯಜೀವಿಗಳ ಸಂರಕ್ಷಣೆ ಬಗ್ಗೆ 98ರಲ್ಲಿ ಕೆಲಸಕ್ಕೆ ಸೇರಿಕೊಂಡೆ. ಆವಾಗ ಎಷ್ಟಪ್ಪ ಸಂಬಳ ಅಂದರೆ 1800 ರೂಪಾಯಿ ಸಂಬಳ.
ಓ, ನಿಮ್ಗೆ 92ರಲ್ಲಿ 2000 ಕೊಟ್ಟಿದ್ರು ಕೊಕ್ಕರೆ ಬೆಳ್ಳೂರು ಪ್ರಾಜೆಕ್ಟ್ಗೆ.
ಹಾಂ, ಆವಾಗ ಇಲ್ಲ, ಸಾರಿ, 98ರಲ್ಲಿ ಬಂದು ವನ್ಯಜೀವಿ ಸಂರಕ್ಷಣೆಗೆ ಕೆಲಸಕ್ಕೆ ಸೇರಿದ್ರೆ 3000 ರೂಪಾಯಿ ಸಂಬಳ ಕೊಡೋರು ಬೆಂಗಳೂರಿನಲ್ಲಿ. 3000 ಭಾಳ ಕಡಿಮೆ ಆವಾಗಲೂ. ಆ ಆಫೀಸ್ನಲ್ಲೇ ಒಂದು ಚಿಕ್ಕ ಭಾಗದಲ್ಲಿ ಒಂದು ರೂಮ್ ಇತ್ತು, ಆ ರೂಮಲ್ಲಿ ಉಳ್ಕೊಂಡಿರ್ತಿದ್ದೆ.
ಆದರೆ ನೀವು ಈಗ ಉದಾಹರಣೆಗೆ ನಿಮ್ಮ ಇಂಜಿನಿಯರಿಂಗ್ ಕೆಲಸ ಬಿಟ್ಟು ಬಂದಾಗ ಎಷ್ಟಿತ್ತು ಸಂಬಳ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್?
ಇನ್ನೂ ಜಾಸ್ತಿ ಇತ್ತು, ನಮಗೆ ತುಂಬ ಜಾಸ್ತಿ ಇತ್ತು ಅವಾಗಲೇ. ಅದನ್ನೆಲ್ಲ ಬಿಟ್ಬಿಟ್ಟು ಬಂದಿದ್ದೆ ನಾವು ವನ್ಯಜೀವಿಗಳ ಕೆಲಸ ಮಾಡಬೇಕು, ಮಾಡೋಂಗಿರಲಿಲ್ಲ.
ಸೊ ಕಂಪೇರ್ ಮಾಡೋಂಗಿಲ್ಲ ಎರಡು.
ಹಂಗಾಗಿ ಆ ಆಫೀಸ್ ರೂಮಲ್ಲೇ ಒಂದು ರೂಮು, ಆಫೀಸಲ್ಲೇ ಒಂದು ರೂಮಲ್ಲಿ ಮಲ್ಕೋತಾ ಇದ್ವಿ. ಅಲ್ಲಿ ಹೋಗಿ ದರ್ಶಿನಿಗಳಲ್ಲಿ ತಿಂಡಿ ತಿನ್ಕೊಂಡು ಕೆಲಸ ಶುರು ಮಾಡಿದ್ದು ನಾವು ಅವಾಗ ವನ್ಯಜೀವಿಗಳಲ್ಲಿ.
ಏನು ಪ್ರಾಜೆಕ್ಟ್ ಸಿಕ್ತವಾಗ 98?
98 ನಾವು ಸಂರಕ್ಷಣೆಯಲ್ಲಿ ಮಾಡಿದ್ದು, ವಿಜ್ಞಾನಕ್ಕೆ ಬಂದೇ ಇರಲಿಲ್ಲ ಅವಾಗಿನ್ನೂ. ನಾವು ವನ್ಯಜೀವಿ ಸಂರಕ್ಷಣೆಯಲ್ಲೇ ಕೆಲಸ ಮಾಡ್ತಾ ಇದ್ವಿ, ಸಾಕಷ್ಟು ಕೆಲಸ ಮಾಡಿದ್ದೀವಿ ಅವಾಗ.
ಏನದು? What do you mean by ವನ್ಯಜೀವಿ ಸಂರಕ್ಷಣೆ?
ಅಂದರೆ ಈಗ ಆವಾಸ ಸ್ಥಾನ ಉಳಿಸೋದು, ಈಗ ಗಣಿಗಾರಿಕೆ ಆಗ್ತಾ ಇದ್ರೆ ತುಂಬ ದೊಡ್ಡ ಪ್ರದೇಶ, ಉತ್ತಮ ಪ್ರದೇಶಗಳೆಲ್ಲ ಹಾಳಾಗ್ತಾ ಇದ್ರೆ ಅದನ್ನು ಉಳಿಸೋಕ್ಕೆ ಹೋರಾಡೋದು, ಈ ಥರ ವಿಚಾರಗಳಲ್ಲಿ ಸಾಕಷ್ಟು ಕೆಲಸ, ಅರಣ್ಯ ಇಲಾಖೆಗೆ ಬೆಂಬಲ ಮಾಡೋದು, ಈ ಥರ ಕೆಲಸಗಳಲ್ಲಿ ನಾವು ಸಾಕಷ್ಟು ತೊಡಗಿಸ್ಕೊಂಡಿದ್ವಿ.
ಅಂದರೆ NGO ಮೂಲಕ?
ಹೌದು, NGO ಮೂಲಕ.
ಸೊ ನೀವು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಜಾಬ್ ಬಿಟ್ಟು NGO ಸೇರ್ಕೊಂಬಿಟ್ರಿ?
NGO ಸೇರ್ಕೊಂಡ್ಬಿಟ್ಟೆ ನಾನು. ಆಮೇಲೆ ನಾನು ಅಷ್ಟೊತ್ತಿಗೆ ನಮ್ಮ ಮನೇಲಿ ಮದುವೆ ಆಗು ಮದುವೆ ಆಗು ಅಂತೆಲ್ಲ ಶುರು ಮಾಡಿದರು. ಯಾರಾದರೂ ಹೆಣ್ಣು ನೋಡೋಕ್ಕೆ ಹೋದರೆ ಏನು ಓದಿದ್ದಾನೆ ಅವರು, ಹೆಣ್ಣು ನೋಡೋಕ್ಕೆ ತೋರ್ಸೋಕ್ಕೆ ಒಪ್ಕೊಳ್ಳೋರು ಯಾಕೆ ಅಂದರೆ ನಮ್ಮ ಮನೇಲಿ ಎಲೆಕ್ಟ್ರಿಕಲ್ ಇಂಜಿನಿಯರು ಅಂತ ಹೇಳ್ಬಿಟ್ರು ಅವರು. ಆ ದೃಷ್ಟಿಕೋನದಲ್ಲಿ ಹೆಣ್ಣು ನೋಡೋಕೆ ತೋರಿಸೋರು, ಹೆಣ್ಣನ್ನು ತೋರಿಸೋರು. ಆದರೆ ಹೆಣ್ಣು ಮಾತಾಡಿಸ್ತಾರಲ್ಲ ಅವಾಗೆಲ್ಲ ಉಪ್ಪಿಟ್ಟು ಕೇಸರಿ ಭಾತ್ ಆದಮೇಲೆ ನಾನಿಲ್ಲ, ನಾನು ವನ್ಯಜೀವಿ ಸಂರಕ್ಷಣೆ ಅಂತ ಹೇಳಿದ ತಕ್ಷಣ, ಹೌದಾ ನೀವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ ಅಲ್ವಾ, ಇಲ್ಲ ಅಂತ ಹೇಳಿದ್ರೆ ರಿಜೆಕ್ಟ್ ಆಗ್ಬಿಡೋದು ಅಲ್ಲೇ. ನಂಗೆ ಇವಾಗಲೂ ಚೆನ್ನಾಗಿ ಜ್ಞಾಪಕ ಇದೆ, ಬೆಂಗಳೂರಲ್ಲಿ ಒಂದು ಚಿಕ್ಕಪೇಟೆಯಲ್ಲಿ ಒಂದು ಹೆಣ್ಣು ನೋಡೋಕೆ ಹೋಗಿದ್ವಿ, ತುಮಕೂರಿಂದ ಬಂದಿದ್ವಿ. ಆ ಹುಡುಗಿ ಕೇಳಿದ್ಲು, ಓ ನೀವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ ಅಲ್ವಾ, ನೀವು ವಿದೇಶಕ್ಕೆ ಹೋಗ್ತಾ ಇಲ್ವಾ ಅಂತ. ಇಲ್ಲ ಅಂದ ತಕ್ಷಣ ಆ ಹುಡುಗಿ ನೇರವಾಗಿ ಹೇಳಿದ್ಲು, ನಂಗೆ ಇಷ್ಟ ಇಲ್ಲ ಈ ಹುಡುಗ ಮದುವೆ ಆಗೋದು, ನಾನೆಲ್ಲ ಇಂಜಿನಿಯರು ಕಂಪ್ಯೂಟರ್ ಸೈನ್ಸ್ ಮಾಡ್ತಾರೆ ಅನ್ಕೊಂಡಿದ್ದೆ ಅಂತ.
ಸೊ ಇಲ್ಲ ಅಮೆರಿಕಾಗೆ ಹೋಗ್ಬೋದು ಅಂದರೆ
ಯಾರೂ ಮದುವೆ ಆಗಕ್ಕೆ ಒಪ್ತಾ ಇರಲಿಲ್ಲ.
ಏನು ಫ್ರಸ್ಟ್ರೇಷನ್ ಅನ್ಸೋದಾ, ಏನು ಅನ್ಸೋದು?
ಆಮೇಲೆ ನನಗೆ ಇಲ್ಲ ಇಲ್ಲ ನಂಗೆ ಖುಷಿ ಇತ್ತು, ನಂಗೆ ಮದುವೆ ಆಗಬಾರ್ದು ಅಂತ ಅವಾಗ.
ಹಾಂ, ನಿಮ್ಮ
ಒಂದ್ಸಲ ಅಂತೂ ಬೆಳಗಾಮಲ್ಲಿ ಒಂದು ಹೆಣ್ಣು ತೋರಿಸಿದ್ರು ನಮ್ಮ ಅಪ್ಪ ಅಮ್ಮ. ಹೆಣ್ಣು ನೋಡ್ಕೊಂಡ್ ಬಂದಿದ್ದೀವಿ, ಅವ್ರು ಹೆಣ್ಣಿನ ಕಡೆಯವ್ರಿಗೆ ಹೇಳ್ಬೇಕಲ್ಲ, ಉತ್ತರ ಹೇಳ್ಬೇಕು, ಎಸ್ ನೋ ಅಂತ ಹೇಳ್ಬೇಕಲ್ಲ, ಅವ್ರು ಒಪ್ಬಿಟ್ಟಿದ್ರು ಹೆಣ್ಣಿನ ಕಡೆಯವರು. ನಮ್ಮ ತುಮಕೂರಲ್ಲಿ ಯಾರ್ದೋ ಮೂಲಕ ಅದು ತೋರಿಸಿದ್ರು, ಈ ಪರಿಚಯದವ್ರ ಮೂಲಕ. ನನಗೆ ನಮ್ಮಪ್ಪ ದಿವಸ ಹೇಳು, ಸಾಯಂಕಾಲದ ಒಳಗಡೆ ಹೇಳು, ನಾಳೆ ಒಳಗಡೆ ಹೇಳು ಅಂದಾಗ, ಆವಾಗ ರಣತಂಬೂರ್ಗೆ ಹೋಗ್ಬಿಟ್ಟಿದ್ದೆ. ರಣತಂಬೂರಲ್ಲಿ ಏನು ಅಂತ ಹೇಳಿದ್ರೆ, ಕಾಡು ಮಧ್ಯೆ ಆ್ಯಂಟಿ ಪೋಚಿಂಗ್ ಕ್ಯಾಂಪಲ್ಲಿ ಕೆಲಸಕ್ಕೆ ಉಳ್ಕೊಂಬಿಟ್ಟಿದ್ದೆ. ಅಲ್ಲಿ ಫೋನ್ ಇಲ್ಲ, ಏನೂ ಇಲ್ಲ. ಮುಂಚೆ ಅವಾಗ ಮೊಬೈಲು ಇರಲಿಲ್ಲ ಅನ್ನಿ. ನಮ್ಮ ತಂದೆಗೆ ಇವನು ಎಲ್ಲೋ ಹೋಗ್ಬಿಟ್ಟವನೇ, ಏನು ಅಲ್ಲಿ ಹೆಣ್ಣಿನ ಕಡೆಯವ್ರಿಗೆ ಉತ್ತರ ಹೇಳಬೇಕು, ಇವನ ಕೈಗೆ ಸಿಗ್ತಾ ಇಲ್ಲ ಅಂತ. ಆಮೇಲೆ ತುಮಕೂರಲ್ಲಿ DFO ಆಫೀಸ್ಗೆ ಹೋಗಿ ಅವರಿಂದ ರಾಜಸ್ಥಾನಕ್ಕೆ, ಅಲ್ಲಿ DFO office Ranthambore ಹತ್ರ ಸವಾಯ್ ಮಾಧೋಪುರ್ ಅಂತ ಊರು, DFO office ಇದ್ದಿದ್ದು ಊರು, ಅಲ್ಲಿಗೆ ಫೋನ್ ಮಾಡಿಸಿ ಸವಾಯ್ ಮಾಧೋಪುರ್ DFO ಇದು ವಾಕಿ ಟಾಕಿಲ್ಲಿ ನಾವಿದ್ದಿದ್ದು ಅನಂತಪುರ ಅಂತ ಆಂಟಿ ಪೋಚಿಂಗ್ ಕ್ಯಾಂಪ್, ಅಲ್ಲಿಗೆ, ರಾಜಸ್ಥಾನ ರಣತಂಬೂರ್ ಮಧ್ಯ, ಕಾಡು ಮಧ್ಯ, ಅಲ್ಲಿಗೆ ವಾಕಿ ಟಾಕಿ ಮೆಸೇಜ್ ಕಳಿಸಿ ಸಂಜೆಗೆ ವಾಪಸ್ ಮನೆಗೆ ಫೋನ್ ಮಾಡಿಸಿ ಅಂತ ಹೇಳಕ್ಕೆ ನಾನು ಓಡೋಗಿ ಇದು ಜೀಪಲ್ಲಿ ಹತ್ರದಲ್ಲಿ ಏನೋ ಅರ್ಜೆಂಟ್ ಇದೆ ಅಂದ್ಕೊಂಡು ಹೋಗಿ ಫೋನ್ ಮಾಡಿದ್ರೆ, ಆವಾಗ ನಮ್ಮ ತಂದೆ ಏನು ಹೆಣ್ಣಿಗೆ ನೀನು ಹೇಳ್ತಾ ಇಲ್ಲ ಅಂತ
ರಾಜಸ್ಥಾನ್. ಅವರು ಅಂದ್ಬಿಟ್ಟವ್ರೆ.
ಅವರು ಅಂದ್ಬಿಟ್ಟವ್ರೆ. ಈ ಥರ ಎಲ್ಲ ಸರ್ಕಸ್ ನಮ್ದು ಅವಾಗ.
ಬಟ್ ನಿಮ್ಗೆ ಈ ಪ್ರೊಫೆಷನ್ ಗೊತ್ತು, ಬೆಳಗಾಮವ್ರು ಅಂದ್ಬಿಟ್ಟವ್ರೆ.
ಹಾಂ, ಹಂಗೂ ಗೊತ್ತಿದ್ದು ಅಂದ್ಬಿಟ್ಟವ್ರು. ನಂಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ಈ ಪ್ರೊಫೆಷನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಆಮೇಲೆ ಏನಾಯ್ತು ಅಂದರೆ, ಅವ್ರೇನು ಅನ್ಕೊಂಡಿದ್ರು ಹೆಣ್ಣಿನ ಕಡೆಯವರು, ಸುಮ್ಮನೆ ಏನೋ ಮಾಡ್ತಾ ಇದ್ದಾನೆ ಹಾಬಿ ಥರ, ಬಿಟ್ಬಿಡ್ತಾನೆ, ಇಂಜಿನಿಯರಿಂಗ್ ಓದ್ತಾನೆ, ಇಂಜಿನಿಯರಿಂಗಲ್ಲಿ ಮುಂದುವರಿಸ್ತಾನೆ, ಸರಿ ಹೋಗ್ಬಿಡುತ್ತೆಲ್ಲ ಅಂತ ಅಂತ ಹೇಳ್ತಾರೆ.
ಅದೇ ಮದುವೆ ಆದ್ಮೇಲೆ ಹುಡುಗ ಸರೋಯ್ತಾನೆ ಅಂತ ಡೈಲಾಗ್ ಇದೆಯಲ್ಲ,
ನೀವು ಸರಿ ಹೋಗಿದ್ದೀರಾ? ಸರಿ ಹೋಗಿದ್ದೀರಾ?
ಹಾಳಾಗೋಗ್ಬಿಟ್ಟವ್ರೆ.
ಸರ್, ನಾವಿಬ್ರು ಅಂತವ್ರೆ ಸಿಕ್ಕಾಕೊಂಡಿದ್ವಿ.
Okay
ಹಂಗೆ ಯಾರೂ ಹೆಣ್ಣು ಕೊಡ್ತಾ ಇರಲಿಲ್ಲ ನನಗೆ.
ಓಕೆ.
ಆಮೇಲೆ ಏನಾಯಿತು ನೋಡಿ, ಜೀವನದಲ್ಲಿ ಅದೃಷ್ಟ ಮತ್ತು ಹಣೆ ಬರ ಅಂತ ಹೆಂಗಿರುತ್ತೆ ಅಂದರೆ, ನನ್ನ ಹೆಂಡತಿ ಸುಮಾ ಅಂತ ಹೇಳಿ, ಅವರು ಅವ್ರ ಮನೆಯಲ್ಲಿ ಅವರು ತಂದೆ ತುಂಬ ದೊಡ್ಡ ಹುದ್ದೆಯಲ್ಲಿದ್ದರು. ಭದ್ರಾವತಿ ಪೇಪರ್ ಮಿಲ್ಸಲ್ಲಿ ಜನರಲ್ manager, MPM General manager.
MPM MPM ಮ್ಯಾನೇಜರಾ? ಮೇಯ್ನು.
ಹೌದೌದು, ಅವರೇ ದೊಡ್ಡ ಬಾಸು ಟೆಕ್ನಿಕಲ್ಗೆಲ್ಲ.
ಹ್ಞೂ
ಆಮೇಲೆ ಅವರು ಇಬ್ಬರು ಹೆಣ್ಮಕ್ಳು, ಇಬ್ಬರೂ UKನಲ್ಲಿ ಡಾಕ್ಟ್ರು, ಇಬ್ಬರೂ BMCಲಿ ಓದ್ದವರು. ನನ್ನ ಹೆಂಡತಿ ಸೆಕೆಂಡ್ PUCಲಿ ರಾಜ್ಯಕ್ಕೆ 6ನೇ ರ್ಯಾಂಕು.
ಬೆಂಗಳೂರು ಮೆಡಿಕಲ್ ಕಾಲೇಜು.
ನಾವು ನೋಡಿದ್ರೆ ಹಿಂಗೆ ಕುಂಟ್ಕೊಂಡು ಕುಂಟ್ಕೊಂಡು ಇಂಜಿನಿಯರಿಂಗ್ ಮಾಡಿದವರು.
ಹುಲಿ ಸಿಂಹ ಕಾಡು ನರಿ.
ಅವಳು ನನ್ನ ಹೆಂಡತಿ ಅವಾಗ UKನಲ್ಲಿ ಕೆಲಸ ಮಾಡ್ತಾಯಿದ್ಲು. ಏನೋ ನಮ್ಮ ಅವ್ರ ಮನೇಲಿ ಮುಂಚೆನೂ ನಮ್ಮದು ಪ್ರಪೋಸಲ್ ಹೋಗಿತ್ತಂತೆ. ಆದರೆ ಯಾವುದೋ ಒಂದು ಪುಸ್ತಕದಲ್ಲಿ ನನ್ನ ಎತ್ತರ 5 ಅಡಿ 1 ಇಂಚು ಅಂತ ಇತ್ತಂತೆ.
ಹಾಂ,
ನಾನು 5 ಅಡಿ 11 ಇಂಚು, ಆ ಒಂದು ಬಿಟ್ಟೋಗ್ಬಿಟ್ಟಿದೆ. ಪ್ರಿಂಟಿಂಗ್ ಮಿಸ್ಟೇಕ್ ಆಗಿ ಅವರಮ್ಮ ಬೇಡ ಅಂದ್ಬಿಟ್ರಂತೆ, ಇದು ಸರಿ ಇಲ್ಲ ಪ್ರಪೋಸಲ್ಲು, ನೀನು 5'6 ಇದೆಯಾ, ಹುಡುಗ 5'1 ಇದ್ದಾನೆ, ಹೆಂಗಾಗುತ್ತೆ ಇದು ಅಂತ, ಹಿಂಗಾಗುತ್ತೆ, ಆಗಲ್ಲ ಅಂತೇಳಿ ಪ್ರಪೋಸಲ್ಲು ಕ್ಯಾನ್ಸಲ್ ಆಗೋಗಿತ್ತು.
ಹೆಂಗಾಗುತ್ತಿದು ಅಂತ. ಪ್ರೊಫೆಷನಿಂದ ಅಲ್ಲ, ಹೈಟಿಂದ.
ಆ ಹೈಟಿಂದ ಹೆಚ್ಚು ಕಮ್ಮಿ ಆಗೋಗಿತ್ತು ನಮ್ಮದು. ನಾನು ಈಗಲೂ ಹೇಳ್ತೀನಿ ನನ್ನ ಹೆಂಡ್ತಿಗೆ, ನೋಡು ಪ್ರಿಂಟಿಂಗ್, ನಾನು ಅವನ ಮೇಲೆ ಕೇಸ್ ಹಾಕ್ತೀನಿ, 5'11 ಅಂದರೆ ಎಂತೆಂಥ ಪ್ರಪೋಸಲ್ಗಳು ಬಂದಿರೋದು ಅವಾಗ, ಎಷ್ಟು ಮಿಸ್ ಆಗಿರ್ಬೋದು, ಎಂತೆಂಥ ಅವ್ರ ಮನೆಯವ್ರು ಮಿಸ್ ಆಗಿರ್ಬೋದು, ಇವಾಗ ಹೋಗಿ ಅವನ ಮೇಲೆ ಕೇಸ್ ಹಾಕಬೇಕು ಅಂತ.
ಹೌದು ಹೌದು.
ಆಮೇಲೆ ನನ್ನ ಹೆಂಡ್ತಿದ ಪ್ರಪೋಸಲ್ ಬಂತಲ್ಲ, ನನ್ನ ಹೆಂಡ್ತಿ UKಲಿದ್ಲು.
ಹಾಂ,
ಆಮೇಲೆ ಹೆಣ್ಣು ನೋಡೋಕ್ಕೆ ಅಂತ ಅವರು ಬನಶಂಕರಿ ಬೆಂಗಳೂರವರು, ಅಂದರೆ ಅವ್ರು ಓದಿದ್ದು ಬೆಳೆದಿದ್ದೆಲ್ಲ ಭದ್ರಾವತಿಯಲ್ಲಿ ಅವರು.
ಡ್ಯೂಟಿ.
ಹಾಂ, ಹಂಗಾಗಿ ನೋಡೋಕೆ ಹೋದಾಗ ಏನು ಪ್ರೊಫೆಷನ್ ಅಂದಾಗ ಹಿಂಗೆ ವೈಲ್ಡ್ ಲೈಫು ಅಂತೆಲ್ಲ ಹೇಳ್ಕೊಂಡೆ.
ಹಾಂ
ನನ್ನ ಹೆಂಡತಿ PUCನಲ್ಲಿ ಕರ್ವಾಲ ಓದಿಲ್ಲ, ಅವ್ರಿಗೆ ನಾನ್ ಡೀಟೇಲ್ಡ್ ಟೆಕ್ಸ್ಟು. ಅವಾಗ ಕನ್ನಡದಲ್ಲಿ ಡೀಟೇಲ್ಡ್ ನಾನ್ ಡೀಟೇಲ್ಡ್ ಅಂತ ಎರಡು ಟೆಕ್ಸ್ಟ್ ಬುಕ್ ಇರೋದು PUCನಲ್ಲಿ.
ಹಾಂ
ಅವಾಗ ಅವ್ರಿಗೆ ನಾನ್ ಡೀಟೇಲ್ಡ್ ಟೆಕ್ಸ್ಟ್ ಏನು ಅಂದರೆ ಕರ್ವಾಲೋ, ತೇಜಸ್ವಿ ಅವ್ರದ್ದು ಕರ್ವಾಲ.
ತೇಜಸ್ವಿ ಕರವಲ್ಲ.
ಅವಳು ಓದಿಲ್ಲಂತೆ ಕರ್ವಾಲನ. ನಮ್ಮದು wild life biology, wild life science ಅಂತೆಲ್ಲ ಗೊತ್ತಾಯ್ತಾ, ಓ ಈ ಥರನೂ ಜೀವಿಗಳು ಪ್ರಾಣಿಗಳಿರುತ್ತಾ ಪ್ರಪಂಚದಲ್ಲಿ. ಅವಳಿಗೆ ಅವ್ರ ಅಕ್ಕನೂ ಡಾಕ್ಟ್ರು, ಅವ್ರ ಭಾವನೂ ಡಾಕ್ಟ್ರು, ಇವಳು ಡಾಕ್ಟ್ರು. ಹಂಗಾಗಿ ಡಾಕ್ಟ್ರ್ ಮದುವೆ ಆಗಬಾರ್ದು ಅಂತ ಇತ್ತಂತೆ.
ಬೋರ್ ಆಗ್ಬಿಡುತ್ತೆ ಲೈಫ್, ಬರೀ ಡಾಕ್ಟರ್ಗಳು ಎಲ್ಲಿ ನೋಡ್ರು ಬರೀ ಡಾಕ್ಟರ್ಗಳೇ.
ಹಂಗಾಗಿ ಇದೇನೋ ಒಂದು ಜೀವಿ ಇದೆಯಲ್ಲ, ಇದೇನೋ ಒಂದು ಪ್ರಾಣಿ ಇದೆಯಲ್ಲ, ನೋಡೇ ಬಿಡೋಣ ಅಂತ ಮದುವೆ ಆಗಿರೋದು ಕರ್ವಾಲ ಪುಸ್ತಕದಿಂದ. ಆಮೇಲೆ ನನಗೆ ತೇಜಸ್ವಿ ಅವ್ರ ಪರಿಚಯ.
ಹೌದಾ?
ಅವಾಗಲೇ DV Girish ಮೂಲಕ ನಂಗೆ ತೇಜಸ್ವಿ ಅವ್ರ ಪರಿಚಯ.
ಕರೆಕ್ಟ್, ಅವ್ರವರು ಒಡನಾಡಿಗಳು.
ನಾವು ಯಾವಾಗಲೂ ನಾನು ಚಿಕ್ಕ DV Girish ಮನೆಗೆ ಹೋದರೆ ತೇಜಸ್ವಿ ಅವ್ರ ಮನೆಗೆ ಗ್ಯಾರಂಟಿ ಒಂದು ವಿಸಿಟು. ತೇಜಸ್ವಿ ಅವ್ರಿಗೆ ನಮ್ಮನ್ನು ಕಂಡ್ರೆ, ನಮ್ಮಂಥ ಹುಡುಗರ್ನ ಕಂಡ್ರೆ ಅವ್ರಿಗೆ ಭಾಳ ಇಷ್ಟ. ನಾವು ಎಲ್ಲ ಕಾಡು ಮೇಡು ತಿರುಗ್ತಿದ್ವಲ್ಲ, ನಾವು ಹೋದರೆ ಎಲ್ಲ ಏಯ್ ಫೋಟೋ ತೆಗ್ದೀನಿ ನೋಡ್ರೋ, ಹೊಸ ತೆಗ್ದೀನಿ ನೋಡ್ರೋ ಅಂತ ತೋರಿಸ್ಕೊಳ್ಳೋದು. ನಾವು ಅವ್ರಿಗೆ ಹೇಳ್ಬೇಕು, ಓ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಅಂತ. ಆಮೇಲೆ ಯಾವುದೋ ಬೀಜ ಕೊಡೋರು, ಏ ಇದೇನು ಬೀಜ ನೋಡ್ರೋ ಒಂಚೂರು, ಅದೆಲ್ಲ ಸಿಕ್ತು ಕಂಡ್ರು ಅಂತ. ಕೆಲವು ಬೀಜಗಳು ನನಗೆ ಇವತ್ತು ಗೊತ್ತಾಗಿಲ್ಲ, ಅವ್ರು ತೀರೋದ್ಮೇಲೆ ನನಗೆ ಗೊತ್ತಾಗಿದೆ. ಆ ಥರ ತೇಜಸ್ವಿ ಅವ್ರ ಜೊತೆ ಸಂಬಂಧ ಇರೋದು. ಅವ್ರ ಪುಸ್ತಕ ತಗೊಂಡೋಗಿ ಸರ್ ಒಂಚೂರು ಸೈನ್ ಹಾಕೊಡಿ ಅಂದರೆ, ಏಯ್ ಹೋಗ ಆಗಲ್ಲ, ನಂಗೆ ಟೈಮ್ ಇಲ್ಲ ಅನ್ನೋದು ಅವರು.
ಸರಿ,
ಆಮೇಲೆ ರಾಜೇಶ್ವರಿ ಅವರು, ಏ ಹಾಕೊಡ್ರಿ, ಏನೋ ಪಾಪ ಅವನು ಗುಬ್ಬಿ ಕೇಳ್ತಾವನೆ, ಅವ್ನಿಗೊಂದು ಸೈನ್ ಹಾಕೊಡಕ್ಕೆ ನೀವು ಇಷ್ಟೆಲ್ಲ ಮಾಡ, ಆಯಿತು ತಾಂಬ ಇಲ್ಲಿ ಅಂತ ಸೈನ್ ಹಾಕೋದು. ಆಮೇಲೆ ಮನೇಲಿ ಹರಟೆ ಹೊಡಿತಾ ಕೂತ್ಕೊಂಡಿದ್ರೆ, ಏ ರಾಜಿ ಇವ್ರಿಗೊಂದು ಟೀ ಮಾಡಿಕೊಟ್ಟು ಕಳಿಸು, ಇದ್ರ ಬೈಕೊಂಡು ಹೋಗ್ತಾವೆ ಇವೆರಡು ಅಂತ ಬೈಯೋದು. ಅಥವಾ ಒಂದೊಂದು ದಿವಸ ಏ ಇದು ಊಟ ಹಾಕಿ ಕಳಿಸು, ಇದ್ರ ಬೈಕತ್ತಾರೆ ಇಬ್ರು ಅಂತ. ಇಷ್ಟು ಪಾಪ ಅಷ್ಟು ಒಡನಾಟ ಅವ್ರ ಪ್ರೀತಿ.
ಹೊರಟು ಆದ್ರೆ ಪ್ರೀತಿ.
ಅಂದರೆ ಹುಡುಗರು ಹಿಂಗೆ ಕಾಡು ಮೇಡಿಸುತ್ತ ಹುಡುಗರು ಕಂಡ್ರೆ ಭಾಳ ಪ್ರೀತಿ ಅವ್ರಿಗೆ, ತೇಜಸ್ವಿ ಅವ್ರಿಗೆ. ಹಂಗಾಗಿ ಈ ಮದುವೆ ಫಿಕ್ಸ್ ಆದಮೇಲೆ ಫೋನ್ ಮಾಡಿದ್ದೆ ತೇಜಸ್ವಿ ಅವರಿಗೆ, ಸರ್ ನಂದು ಮದುವೆ ಆಯಿತು ಸರ್ ಅಂತ. ಮದುವೆ ಫಿಕ್ಸ್ ಆಯಿತು, ಮದುವೆ ಆಯಿತು ಅಂತ. ಹಾ ಹಾ ಭಾಳ ಗನಂದಾರಿ ಕೆಲಸ ಮಾಡಿದ್ಯಾ ಅಂದರು, ಭಾಳ ಗನಂದಾರಿ ಕೆಲಸ ಮಾಡಿದ್ಯಾ ಅಂದರು. ಇದೆಲ್ಲ ಹೇಳ್ದೆ, ಹಿಂಗೆ ಹಿಂಗಾಯ್ತು ಸರ್ ಅಂತ. ಅದು ಯಾವ ಪಾಪಿನೋ ಪಾಪ ನೀನು ಹೆಂಡ್ತಿ ಕಣೋ ಅಂತಂದರು. ಹಂಗಾಗಿ ನಂದು 2003ರಲ್ಲಿ ಮದುವೆ ಆಗಿದ್ದು. ಆಮೇಲೆ ಇದು ಹಾಂ ಹೌದು ಹೌದು, ಹ್ಞೂ ಕತೆ ಉಪ್ಪಿಟ್ಟು ಕೇಸರಿ ಬಾತ್ ಸುಮಾರು ತಿಂದ್ಬಿಡ್ತೀವಿ.
98ರಿಂದ ನೋಡ್ತಾ ಇದ್ದೀರಾ? 5 ವರ್ಷ ನಿಮ್ದು ಕತೆ. ಆ ಬೆಳಗಾಮ್ದಾಗ್ಲಿಲ್ವಾ?
ಬೇಡ ಏ ನೀವೇನು ಹಿಂಗೆ ಕೇಳ್ತೀರಾ?
ಅಲ್ಲ ಸರ್, I mean ಅಲ್ಲ ಸರ್, ಅದು ರಣತಮ್ಮವ್ರು ಬಂದು ಫೋನ್ ಮಾಡಿದ್ರಲ್ಲ, ವರ್ಕ್ ಆಗ್ಲಿಲ್ಲ.
ಅಲ್ಲ ಮದುವೆನೇ ಆಗಬಾರ್ದು ಅಂತಿದ್ನಲ್ಲ, ಅವಾಗ ನಮ್ಮ ತಂದೆ ಏನು ಮಾಡಿದ್ರು, ಅಲ್ಲಿ DF ಅವರು MN Narayana ಸ್ವಾಮಿ ಅಂತ ಇದ್ರು.
ಹಾಂ,
ಅವರು ನಾನು ಬಹಳ ಕ್ಲೋಸು, ನಾರಾಯಣ ಸ್ವಾಮಿ ಅವರಿಂದ ಬಹಳ ಕಲಿತೆ ನಾನು. ನಾರಾಯಣ ಸ್ವಾಮಿಗೆ ಹೋಗಿ ಕಂಪ್ಲೇಂಟ್ ಹೇಳ್ಬಿಟ್ರು ನಮ್ಮಪ್ಪ, ನೋಡಿ ನಿಮ್ಮ ಶಿಷ್ಯ ಹಿಂಗೆ ಅಂತ. ಒಂದು ದಿವಸ ನಾರಾಯಣ ಸ್ವಾಮಿ ಅವ್ರು ಬೆಳಗ್ಗೆ ಫೋನ್ ಮಾಡಿದ್ರು, ಬಾ ಇಲ್ಲಿ ಮನೆಗೆ, ತಿಂಡಿಗೆ ಬಾ ಮನೆಗೆ ಅಂತ. ನಾನೇನೋ ತಿಂಡಿ ಕರಿತಾವ್ರೆ ಅಂತ ಹೋದ್ರೆ ಅವರು ನಾರಾಯಣ ಸ್ವಾಮಿ ಅವರು ಅವತ್ತು ಆಫೀಸ್ಗೆ ಹೋಗಿಲ್ಲ, ಮನೇಲಿ ಕೂತ್ಕೊಂಡು ಬೆಳಗಿಂದ ಸಂಜೆ ತನಕ ನನಗೆ ಕನ್ವಿನ್ಸ್ ಮಾಡಿದಾರೆ ಮದುವೆ ಆಗಬೇಕು ಅಂತ, ಯಾಕೆ ಮದುವೆ ಆಗಬೇಕು ಅಂತೆಲ್ಲ.
ಅವರು ಒಂದು ಉದಾಹರಣೆ ಕೊಟ್ಟರು ನಾರಾಯಣ ಸ್ವಾಮಿಯವರು, ನೋಡಿ ಇದು ನಾನು ಕಲ್ತಿದ್ದಲ್ಲ, ನನಗೆ ಗೊತ್ತಿಲ್ಲ, ನಿಮ್ಮ ತಂದೆಯವರು ಹೇಳಿದ್ದು. ಇವಾಗ ನಾವು ಊಟ ಮಾಡ್ಬೇಕಾದ್ರೆ ತಟ್ಟೆ ಸುತ್ತ ಅನ್ನ ಗಿನ್ನ ಅದು ಇದು ಎಲ್ಲ ಮೊಸರೆ ಬಿದ್ದಿರುತ್ತೆ, ನಮ್ದು ಎಂಜಲು ಬಿದ್ದಿರುತ್ತೆ. ನಾವು ಹೋಗೋಕ್ಕಿಂತ ಮುಂಚೆ ಅದನ್ನೆಲ್ಲ ಕ್ಲೀನ್ ಮಾಡಿ ಹೋಗ್ಬೇಕು. ನಿಮ್ಮ ತಂದೆಗೆ ನಿನ್ನ ಬಗ್ಗೆ ಅದ್ರದ್ದು ನೀನು ಒಂಥರ ಎಂಜಲಿದ್ದಂಗೆ, ಅದನ್ನು ಕ್ಲೀನ್ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ನೀನು ಜವಾಬ್ದಾರಿಯಿಂದ ಇರಬೇಕು ಅಂತ ನಾರಾಯಣ ಸ್ವಾಮಿಯವರು ಅವತ್ತು ಕನ್ವಿನ್ಸ್ ಮಾಡಿದ್ರು ನನಗೆ ಮದುವೆ ಆಗಬೇಕು ಅಂತ. ಅಲ್ಲಿಂದ ನಾನು ಒಪ್ಕೊಂಡಿದ್ದೆ ನೋಡಿ, ನಾರಾಯಣ ಸ್ವಾಮಿಯವರು ನಾನು ಮದುವೆ ಆಗೋದಕ್ಕೆ ಅವರು ಮುಖ್ಯವಾದ ಕಾರಣ.
ಇಡೀ ದಿನ ಆಫೀಸ್ ರಜಾ ಕೌನ್ಸಿಲಿಂಗ್ ಮಾಡೋರೆ.
ನಾವು ಕೌನ್ಸಿಲಿಂಗ್ ಮಾಡೋರೆ. ದುರಾದೃಷ್ಟವಶಾತ್ ಅಂದರೆ ಪಾಪ ನಾರಾಯಣ ಸ್ವಾಮಿ ಅವರು ತೀರ್ಕೊಂಬಿಟ್ರು. ಅವರು ಕೆಲಸದಲ್ಲಿದ್ದಾಗಲೇ, IFS ಅಲ್ಲಿದ್ದಾಗಲೇ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿದ್ದಾಗಲೇ ತೀರ್ಕೊಂಬಿಟ್ರು.
ಸೊ 2003 ಮದುವೆ ಆಗ್ಬಿಟ್ರಿ.
2003ರಲ್ಲಿ ಮದುವೆ ಆದೆ. ನನ್ನ ಹೆಂಡತಿ UKನಲ್ಲಿ, ನಾನಿಲ್ಲಿ. ನಾನು ಅಲ್ಲಿಗೆ ಹೋಗ್ಲಿಕ್ಕೆ ಒಪ್ಪಲಿಲ್ಲ. ಆಮೇಲೆ 2005ರಲ್ಲಿ MSc ಓದೋಕ್ಕೆ ನನಗೆ ಸ್ಕಾಲರ್ಶಿಪ್ ಸಿಕ್ತು. UKಲಿ ಹೋಗಿ MSc ಓದಿದೆ. ನನ್ನ ಹೆಂಡತಿ ಅಲ್ಲಿದ್ಲು ಅಂತ ಆ ಕಾರಣಕ್ಕೆ UKಗೆ ಹೋದೆ. ಇಲ್ಲ ಅಂದರೆ ಅವರು ಅಲ್ಲಿ, ನಾವಿಲ್ಲಿ. MSc ಮುಗಿಸಿ ವಾಪಸ್ ಬಂದೆ ನಾನು ಇಲ್ಲಿ ಇಂಡಿಯಾಗೆ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.